Hi, hello my viewers, welcome back to my YouTube channel. So ಇದು ಬಂದು ಟ್ಯೂಸ್ಡೇ ಬೆಳಗ್ಗೆಯಿಂದ ಸ್ಯಾಟರ್ಡೆ ಮಧ್ಯಾಹ್ನವರೆಗೂ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಸೊ ಇದ್ರ ಮಧ್ಯದಲ್ಲಿ ನನ್ನ ಟ್ರಾವ್ಲಿಂಗ್ ಕೂಡ ಸ್ಟಾರ್ಟ್ ಆಗುತ್ತೆ. ನನ್ನ ಟೆಂಪಲ್ ಟ್ರಾವ್ಲಿಂಗ್ ಜರ್ನಿ ಬಗ್ಗೆನೂ ತಿಳಿಸ್ಕೊಡ್ತೀನಿ ನಿಮಗೆ. ಸೊ ಇದು ಬಂದು ವಿಡಿಯೋ ಬಂದು ತುಂಬ ಶಾರ್ಟ್ ಆಗಿದೆ, because video ಮಾಡೋದಕ್ಕೆ ಆಗಲಿಲ್ಲ. ಸೊ ನನ್ನ ಕೈಯಲ್ಲಾಗಿದ್ದಷ್ಟು ನಾನು ವಿಡಿಯೋ ಮಾಡ್ಕೊಂಡಿದ್ದೀನಿ. ಸೊ ಇದು ಬಂದು ಟ್ಯೂಸ್ಡೇ ಮಾರ್ನಿಂಗು ಅಜ್ಜಿಗೂ ಮತ್ತು ಅಮ್ಮ ಅಮ್ಮಂಗೂ ಕನಕಪುರದಲ್ಲಿ ಪ್ರಾಪರ್ಟಿ ಕೇಸ್ ಇತ್ತು. ಸೊ ಅವರು ಟಿಫನ್ ಮಾಡಿಕೊಟ್ಟಿದ ತಕ್ಷಣ ಹೊರಡ್ತೀವಿ ಅಂತ ಹೇಳಿದರು. ನಾನು ಆಲ್ರೆಡಿ ಎದ್ದಿದ್ದು ಲೇಟಾಗಿತ್ತು ಅಂತೇಳಿ ಬೇಗ ಬೇಗ ಅವರಿಗಲ್ಲಿ ಬದನೆಕಾಯಿ ಪಲ್ಯನೂ ಮತ್ತು ದೋಸೆ ಎಲ್ಲ ರೆಡಿ ಮಾಡಿಕೊಟ್ಟೆ. ಅಜ್ಜಿಗೇನೋ ಹುಷಾರಿರ್ಲಿಲ್ಲ ಅಂತ ಹೇಳಿದರು ಮಾರ್ನಿಂಗೇ. ಸೊ ಫಸ್ಟ್ ಅವರಿಗೆ ಇಲ್ಲಿ ದೋಸೆ ಕೊಟ್ಬಿಟ್ಟು ಟ್ಯಾಬ್ಲೆಟ್ ಕೊಟ್ಟರೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಅವ್ರು ರೆಡಿಯಾಗೋಕೆ ಸರಿ ಹೋಗುತ್ತೆ ಅಂತೇಳಿ ಅವ್ರಿಗೆ ಫಸ್ಟ್ ಇಲ್ಲಿ ಬಿಸಿನೀರು ಮತ್ತು ಟ್ಯಾಬ್ಲೆಟು ಮತ್ತು ಟಿಫನ್ ಕೊಟ್ಟೆ. ಸೊ ಇನ್ನೇನಿಲ್ಲ ಅಂತ ಅಂದ್ಬಿಟ್ಟು ಅಮ್ಮ ಅಲ್ಲಿ ಪೂಜೆ ಮಾಡ್ಕೊತಾ ಇದ್ರು. ನಾನಿನ್ನೂ ಫ್ರೆಶ್ ಅಪ್ ಆಗಿರಲಿಲ್ಲ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಟಿಫನ್ ಲೇಟಾಗಿ ಮಾಡೋಣ ಅಂತೇಳಿ ಇಷ್ಟೊತ್ತವರೆಗೂ ಅವನ ಹತ್ರ ಆಟ ಆಡ್ತಾ ಕೂತ್ಕೊಂಡೆ. ಅವರು ಟಿಫನ್ ಎಲ್ಲ ತಿಂದು ಹೊರಟರು, ಇನ್ನೇನು ಕೆಲಸ ಇರಲಿಲ್ಲ. ಸೊ ಮಾರ್ನಿಂಗ್ ಕೆಳಗಡೆ ಅಲ್ಲಿ ವೆಯ್ಟ್ ಮಾಡ್ತಿದ್ದಾರೆ ಗ್ರೌಂಡ್ ಫ್ಲೋರಲ್ಲಿ. ನಮ್ಮ ಅಜ್ಜಿ ಮತ್ತು ಇನ್ನೊಬ್ಬರು ಚಿಕ್ಕಮ್ಮ ಬರಬೇಕಿತ್ತು. ಸೊ ಅವರಿಗೆ ವೆಯ್ಟ್ ಮಾಡ್ತಿದ್ರು. ನಾನಿಲ್ಲಿ ನನಗೆ ಒನ್ ಬೈ ಒನ್ ಕೆಲಸ ಮುಗಿಸ್ಕೊಂಡ್ಬಿಟ್ರೆ ಮತ್ತೆ ನನಗೆ ಲಗೇಜೆಲ್ಲ ಪ್ಯಾಕ್ ಮಾಡಿಕೊಂಡು ಮತ್ತೆ ನನಗೆ ಈಸಿ ಆಗುತ್ತೆ ಅಂತೇಳಿ ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡು ಲಗೇಜೆಲ್ಲ ಪ್ಯಾಕ್ ಮಾಡಿಕೊಂಡು ಸ್ವಲ್ಪ ರೂಮೆಲ್ಲ ಕ್ಲೀನ್ ಮಾಡಿಕೊಂಡೆ. ಈವ್ನಿಂಗ್ ಅವ್ರು ಬರೋ ಅಷ್ಟೊತ್ತಿಗೆ ಸೊ ಲೈಟಾಗಿ ಏನಾದರೂ ಮಾಡ್ಕೊಬಿಡೋಣ, ಮಾರ್ನಿಂಗ್ ಎದ್ದೂ ನನಗೆ ಅಷ್ಟು ಕೆಲಸ ಜಾಸ್ತಿ ಆಗುತ್ತೆ ಅಂತೇಳಿ. ಸೊ ಇಲ್ಲಿ ಟೊಮೆಟೊ ಗೊಜ್ಜು ಮತ್ತು ದೋಸೆ ಎಲ್ಲ ರೆಡಿ ಮಾಡಿಕೊಂಡು ಹಾಗೆ ಸ್ವಲ್ಪ ರೈಸು ಸೈಡಿಗೆ ಸ್ವಲ್ಪ ಇಟ್ಟು ತಿನ್ನೋಕೆ ಕೊಟ್ಬಿಟ್ರೆ ಸೊ ಇನ್ನೇನು ಇರಲ್ಲ, ಎಲ್ಲ ಕೆಲಸ ಎಲ್ಲ ಮುಗ್ದೋಗುತ್ತೆ, ನನಗೂ ಈಸಿ ಆಗುತ್ತೆ ಅಂತೇಳಿ ಟೊಮೆಟೊ ಗೊಜ್ಜು ಮತ್ತು ರೈಸು ದೋಸೆ ಎಲ್ಲ ಪ್ರಿಪ್ರೇಷನ್ ಮಾಡಿಕೊಟ್ಬಿಟ್ಟು ಅವ್ರಿಗೆ ತಿನ್ ತಿಂಡಿ ತಿನ್ನೋಕೆಲ್ಲ ಕೊಟ್ಟು ನಾನು ಸ್ವಲ್ಪ ಇಲ್ಲಿ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಸೊ ಮಲ್ಕೊಂಡೆ. ಸೊ ಮಾರ್ನಿಂಗು ಅದೇ ಡೈಲಿ ಇರುತ್ತಲ್ಲ, ಮಾರ್ನಿಂಗ್ ಎದ್ದು ನಾನು ಡೈಲಿ ರೊಟೀನೆಲ್ಲ ಮುಗಿಸ್ಕೊಂಡು ಸ್ವಲ್ಪ ನಾನು ಡ್ರಿಂಕೆಲ್ಲ ಕುಡಿದು ಕ್ಯಾಬ್ ಬುಕ್ ಮಾಡಿಕೊಂಡು ನಾನು ಹೊರಟಿದ್ದು K S R T C bus stop ಹತ್ರ. ಸೊ ಅಲ್ಲಿ ಟಿಕೆಟ್ ತೊಗೊಂಡು ನನ್ನ ಜರ್ನಿನ ಸ್ಟಾರ್ಟ್ ಮಾಡಿಕೊಂಡೆ ಬಸ್ ಒಳಗಡೆ ಕುತ್ಕೊಂಡು. ಸೊ ನಾನು ಆಮೇಲೆ ಹೊರಟಿದ್ದು ಫಸ್ಟು ದರ್ಶನ ಮಾಡಿದ್ದು ಟೆಂಪಲ್ ಬಂದು ನನ್ನ ಫೇವ್ರೆಟ್, ನನ್ನ ಆರಾಧ್ಯ ದೈವ ಅಂತಲೇ ಹೇಳ್ಬೋದು, ಶ್ರೀ ಮಂಜುನಾಥ ಸ್ವಾಮಿ ದರ್ಶನಕ್ಕೆ ಅಂತ ಫ್ರೆಶ್ ಅಪ್ ಆಗಿಬಿಟ್ಟು ಹೊರಟ್ವಿ.
ಸೊ ಅಲ್ಲಿಂದ ಮಂಜುನಾಥ ಸ್ವಾಮಿ ದರ್ಶನ ಮುಗೀತು. ಆಮೇಲೆ ಅಣ್ಣಪ್ಪ ಸ್ವಾಮಿ ದರ್ಶನನೂ ಮುಗಿಸ್ಕೊಂಡು ಪಕ್ಕದಲ್ಲಿರೋ ಟಿಫನ್ ಸೆಂಟರಲ್ಲಿ ಸ್ವಲ್ಪ ಟಿಫನ್ ಮುಗಿಸ್ಕೊಂಡು ಅಷ್ಟೊತ್ತಿಗೆ ಸೆವೆನ್ ತರ್ಟಿ ಆಗಿತ್ತು. ಸೊ ಅಲ್ಲಿಂದ ಬಸ್ ಹತ್ಕೊಂಡು ನೆಕ್ಸ್ಟ್ ದರ್ಶನ ಬಂದು ಮಂತ್ರಾಲಯ ಹೋಗೋಣ ಅಂತೇಳಿ ಮಂತ್ರಾಲಯಕ್ಕೆ ಮಾ ಮಧ್ಯಾಹ್ನ ಫೋರ್ ಓ ಕ್ಲಾಕ್ ಆಗಿತ್ತು. ಬಂದು ರೂಮೆಲ್ಲ ಬುಕ್ ಮಾಡಿಕೊಂಡು ದರ್ಶನ ಮಾಡೋಣ ಅಂತೇಳಿ ಫ್ರೆಶ್ ಅಪ್ ಆಗಿಬಿಟ್ಟು ಬಂದ್ವಿ. ಅಷ್ಟೊತ್ತಿಗೆ ಒಂದು ಸಿಕ್ಸ್ ಟು ಸೆವೆನ್ ತರ್ಟಿ ಆಗಿತ್ತು. ದರ್ಶನ ಮುಗಿಸ್ಕೊಂಡು ಆಲ್ರೆಡಿ ರಥೋತ್ಸವ ಆಗ್ತಿತ್ತು. ರಥೋತ್ಸವ ಎಲ್ಲ ನೋಡಿಕೊಂಡು ಹೋಗಿ ಸ್ವಲ್ಪ ಹೊತ್ತು ಮಲ್ಕೊಂಡು ಮಾರ್ನಿಂಗು ಎದ್ದು ಟಿಫನ್ ಎಲ್ಲ ಮುಗಿಸ್ಕೊಂಡು ಮತ್ತೆ ಇನ್ನೊಂದು ಸರಿ ದರ್ಶನ ಮುಗಿಸ್ಕೊಂಡು ಸೊ ಅಲ್ಲೇ ಇರುವ ಅಂಥ ದೇವಸ್ಥಾನ ಅಭಯಾಂಜನೇಯ ಸ್ವಾಮಿ ದೇವಸ್ಥಾನನೇ ಆಗಿರ್ಬೋದು, ಆಮೇಲೆ ಅಪ್ಪಣ್ಣಾಚಾರ್ಯ ಅವರ ಮನೆ ಆಗಿರ್ಬೋದು. ಸೊ ಹಾಗೆ ಅಲ್ಲಿ ಏನೇನಿದೆ ಸಣ್ಣ ಪುಟ್ಟ ಅಂಥದ್ದು, ರಾಘವೇಂದ್ರ ಸ್ವಾಮಿ ಅವರು ತಪಸ್ಸಿಗೆ ಕುತ್ಕೊಂಡಿರುವಂಥ ಜಾಗ ಆಗಿರ್ಬೋದು, ಪ್ರತಿಯೊಂದನ್ನು ನೋಡಿಕೊಂಡು ಆಮೇಲೆ ಅಲ್ಲಿ ಲಕ್ಷ್ಮೀ ದೇವಸ್ಥಾನನೂ ಇದೆ. ಸೊ ಅದನ್ನೆಲ್ಲ ನೋಡಿಕೊಂಡು ಹಾಗೆ ನದಿನ ನೋಡಿಕೊಂಡು ಅಲ್ಲಿಂದ ಹೊರಟು ಬಂದ್ವಿ. ಯಾಕಂದರೆ ನಮಗೆ ನೈನ್ ತರ್ಟಿಗೆ ಮತ್ತೆ ರಿಟರ್ನ್ ಇತ್ತು. ಸೊ ನೈನ್ ತರ್ಟಿ ಬಂದು ಫ್ರೈಡೇ, ಓಕೆ ಫ್ರೈಡೇ ನೈನ್ ತರ್ಟಿಗೆ ನಮಗೆ ರಿಟರ್ನ್ ಟಿಕೆಟ್ ಇತ್ತು. ಸೊ ಬಂದು ನಮ್ಮ ರೂಮೆಲ್ಲ ಖಾಲಿ ಮಾಡಿಕೊಂಡು ಮತ್ತೆ ಅಲ್ಲಿ ಊಟ ಮಾಡಿಕೊಂಡು ಸೊ ದೇವಸ್ಥಾನದ ಹತ್ರನೇ ಬಂದ್ವಿ. ದೇವಸ್ಥಾನದ ಹತ್ರ ಬಂದು ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ. ಅಷ್ಟೊತ್ತಿಗೆ ನನಗೆ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆದಂಗೆ ಆಯಿತು. ಸೊ ಅಲ್ಲಿ ನನಗೇನೋ ಊಟ ಅಡ್ಜಸ್ಟ್ ಆಗಿಲ್ಲ ಅಂತೇಳಿ, ಡೈಜೆಷನ್ ಆಗಿಲ್ಲ ಅಂತೇಳ್ಬಿಟ್ಟು ಸ್ವಲ್ಪ ಅಪ್ಸೆಟ್ ಆಯಿತು. ಸೊ ಅದೆಲ್ಲ ಆದಮೇಲೆ ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ನಾನಿಲ್ಲಿ ಬಂದು ಕೂತ್ಕೊಂಡು ಪ್ರಸಾದ ತಿನ್ನೋಣ ಅಂತೇಳಿ, ಏನು ಏನೂ ಇರಲಿಲ್ಲ ಅಂತೇಳಿ ಅಷ್ಟೊತ್ತಿಗೆ ನನ್ನ ಫ್ರೆಂಡ್ ತಿಂಡಿ ತೊಗೊಂಡು ಬರೋಕ್ಕೆ ಹೋಗಿದ್ರು. ಅಷ್ಟೊತ್ತಿಗೆ ಏನಾದರೂ ಒಂದು ತಿನ್ಕೊಂಬಿಡೋಣ ಅಂತೇಳಿ ತಿನ್ನೋ ಅಷ್ಟೊತ್ತಿಗೆ ಇಲ್ಲಿ ಹಸು ಬಂದು ಜಗಳ ಮಾಡ್ತಾಯಿತ್ತು. ಅದಕ್ಕೂ ಕೊಟ್ಟು ಅದಾದಮೇಲೆ ಬಿಸ್ಕೆಟು ಮತ್ತು ಇನ್ನೂ ಏನಾದರೂ ತೊಗೊಂಬಂದಿದ್ರು. ಅದನ್ನೆಲ್ಲ ತಿನ್ಕೊಂಡು ಮತ್ತೆ ಊಟ ಮುಗಿಸ್ಕೊಂಡು ನಾವು ರಿಟರ್ನ್ ನೈನ್ ತರ್ಟಿಗೆ ಬಸ್ ಹತ್ತಿದ್ವಿ. ಸೊ ಸ್ಯಾಟರ್ಡೇ ಮಾರ್ನಿಂಗು ಒಂದು ಲೆವೆನ್ ತರ್ಟಿ ಅಷ್ಟೊತ್ತಿಗೆ ಮನೆಗೆ ರೀಚ್ ಆದ್ವಿ. ಮನೆಗೆ ರೀಚ್ ಆಗಿ ಸ್ವಲ್ಪ ಎಲ್ಲ ಫ್ರೆಶ್ ಅಪ್ ಆಗಿಬಿಟ್ಟು ನಾನು ಟಿಫನ್ ತಿನ್ಕೊಂಡು four to five days journey tired ಆಗಿತ್ತಲ್ಲ, ಸೊ ನಿದ್ದೆ ಅನ್ನೋದು ಇರಲಿಲ್ಲ ಬಸ್ಸಲ್ಲಿ, ಅಷ್ಟು ನಿದ್ದೆನೂ ಆಗಲ್ಲ ಅಂತೇಳಿ ನಾನು ಮಲ್ಕೊಂಡೆ. ಸೊ ಇದಾಗಿತ್ತು ನನ್ನ four to five days continuation vlog. ನಾನು ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿ ತನಕ ಹೀಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all and bye.